ಎಲ್ರಿಗೂ ನಮಸ್ಕಾರ. ಬಂದಿರೋದಕ್ಕೆಲ್ಲರಿಗೂ thanks. ಯಾರಿಗೂ ಹೇಳ್ಬೇಡಿ, ಟೈಟ್ಲ್ ಅಷ್ಟೇ, ಯಾರಿಗೂ ಹೇಳ್ಬೇಡಿ ಅಂತಿದೆ. ಟ್ರೈಲರ್ ಅಲ್ಲಿ ನಾವು ಏನಿದೆ ಸಿನಿಮಾದಲ್ಲಿ ಅಂತ ಎಲ್ಲ ಹೇಳ್ಬಿಟ್ಟಿದೀವಿ. ಟ್ರೈಲರ್ ಟ್ರೈಲರ್ ಅಲ್ಲಿ ಸಿನಿಮಾದಲ್ಲಿ ಏನಿದೆ ಅಂತ ಎಲ್ಲ ಹೇಳ್ಬಿಟ್ಟಿದೀವಿ. ಸೊ ಮುಂದೆ ನಮ್ಮ ಪ್ರೊಡ್ಯೂಸರ್ ಮಾತಾಡ್ತಾರೆ, ನಿಮ್ದೇನಾದ್ರೂ ಇದ್ರೆ ಕೇಳ್ಬೋದು. ಸರ್, ಈಗ ನಾನು ಶಿವರಾಜ್ ಡಿ ಎನ್ ಎಸ್ ಅಂತ ಈ ಸಿನಿಮಾಗೆ ಡೈಲಾಗ್ ರೈಟಿಂಗ್ ಮಾಡಿದ್ದೀನಿ. ಸೊ ಮುಖ್ಯ ಭೂಮಿಕೆಯಲ್ಲಿ ನಮ್ಮ ಅಪ್ಪಣ್ಣ ಸರ್, ಚೇತನ್ ವಿಕ್ಕಿ ಅವರಿದ್ದಾರೆ, ಚೈತ್ರ ಆಚಾರ್ ಅವರಿದ್ದಾರೆ, ಮತ್ತೆ ನಮ್ಮ ಅಶ್ವಿನಿ ಅವರಿದ್ದಾರೆ, ಕಾರ್ತಿಕ್ ಅವರು ಕೂಡ one of the lead role ಅಲ್ಲಿ ಇದ್ದಾರೆ, ಮತ್ತೆ ಆ, ಶಬರೀಶ್ ಅವರಿದ್ದಾರೆ. ಸೊ ಇಬ್ರು ಪ್ರೊಡ್ಯೂಸರು ಸುನೀಲ್ ಸರ್ ಮತ್ತೆ ಹರೀಶ್ ಸರ್. ಮುಂದೆ ನೀವೇನಾದ್ರು ಕೇಳಿದ್ರೆ ಹೇಳ್ತೀನಿ. ಎಸ್ ಸರ್, ಅನಂತ್ ನಾಗ್ ಸರ್ದು. ಸೊ ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ, ಟೈಟಲ್ ಅಷ್ಟೇ ಸರ್. ಅದು ಕಾಮಿಡಿ, ಇದು ಕಾಮಿಡಿ ಅಷ್ಟೇ.
ಸುನಿಲ್ ಸರ್.
ಹೀರೋ ಸರ್ ಹತ್ರ ಕೊಡ್ತೇನೆ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಮ್ಮ ಡಿಜಿಟಲ್, ಪ್ರಿಂಟ್ ಆ್ಯಂಡ್ ಎಲ್ಲ ಮೀಡಿಯಾ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಸ್ವಲ್ಪ ದಿನಗಳ ಹಿಂದೆ ನಾನು ಒಬ್ಬನ ಮುಂದೆ ನೀವೆಲ್ಲರೂ ನಿಂತಿದ್ರಿ, ಒಂದೊಂದು ಕಾಂಟ್ರವರ್ಸಿ ಆಗಿತ್ತು. ಸೊ ನೀವೆಲ್ಲರಿಗೂ ಗೊತ್ತಿದೆ, ಅವತ್ತು ಆ ಆಡಿಯೋ ರಿಲೀಸ್ ಆಗಿದ್ದಕ್ಕೆ ಈ ಸಿನಿಮಾ ರಿಲೀಸ್ ಆಗೋದಕ್ಕೆ ನನಗೆ ಬಹಳ ಕಾಕತಾಳಿ ಯಾಕೆ ಆಗ್ತಿದೆ ಅಂದರೆ, ಅದೇ ಥರದ ಒಂದು ಕಂಟೆಂಟ್ ಇದ್ರ ಲೀಕ್ ಆಗುತ್ತೆ. ಸೊ ಅದಿಟ್ಕೊಂಡೆ ಇಡೀ ಸಿನಿಮಾ ಕತೆ ಕ್ಯಾರಿ ಆಗುತ್ತೆ. ನಮ್ಮ ಸ- ಅದು ರಿಲೀಸ್ ಆದಾಗೆಲ್ಲ ನನಗೆ ಇವರು ಇಡೀ ಸಿನಿಮಾ ತಂಡದವರು ಫೋನ್ ಮಾಡಿ, ಏನಿದು ನಾವು ಸಿನಿಮಾ ಮಾಡಿ ಇನ್ನೂ ರಿಲೀಸ್ ಆಗಿಲ್ಲ, ಆಲ್ರೆಡಿ ಅಲ್ಲಿ ಏನೇನೋ ರಿಲೀಸ್ ಆಗ್ತಿದೆ ಅಂತ ಹೇಳ್ತಾ ಇದ್ರು. ಬಟ್ ಅದನ್ನ ಹೊರತುಪಡಿಸಿ ಒಂದು ನಾನು ಅಪ್ಪಣ್ಣನಾಗಿ ಒಂದು ಕಾಮಿಡಿ ಕಿಲಾಡಿಗಳು, ಪೈಲ್ವಾನ್ ಆ ಥರ ಆದಮೇಲೆ ಒಂದಿಷ್ಟು ಬೇರೆ ಬೇರೆ ಚಿತ್ರಗಳನ್ನು ಮಾಡಿ ಆದಮೇಲೆ ಒಂದಿಷ್ಟು ವರ್ಷಗಳು ನಾನು ಟಿ ವಿಯಲ್ಲಿ ಕಾಣಿಸ್ಕೊಳ್ಳಿಲ್ಲ. Because of ಈ ಸಿನಿಮಾದ ಕೆಲಸದ ಹಂತದಲ್ಲಿ ನಾವು ತೊಡಗಿಸ್ಕೊಂಡಿದ್ದೀವಿ. ಹಾಗಾಗಿ ಆ ಕಾರಣಕ್ಕಾಗಿ ಆ ಚಿತ್ರದ ಜೊತೆ ಕೆಲಸ ಮಾಡುವ ಮತ್ತು ಆ ಚಿತ್ರದಲ್ಲಿ ಆ, ಒಂದು ನಾಯಕನ ಪಾತ್ರ, ಅಂದ್ರೆ ನಾವಿಬ್ಬರು ನಾಯಕರಿದ್ದೀವಿ ಅಲ್ಲಿ, ನಾನು ಮತ್ತು ಚೇತನ್ ಅವರು. ಸೊ ಹಾಗಾಗಿ ಅವರಿಬ್ಬರು ನಾಯಕರ ಪಾತ್ರವನ್ನ ನಿಭಾಯಿಸುವ ನಿಟ್ಟಿನಲ್ಲಿ ನಾನು ಮಾಡುವ ಕೆಲಸ ತುಂಬಾ ಆಗಿರೋದ್ರಿಂದ, ಮತ್ತೆ ಅಲ್ಲಿ ಒಂಚೂರು ಸಿಕ್ಕಾಪಟ್ಟೆ ದಪ್ಪ ಇದ್ದೀನಿ, ಇಲ್ಲಿ ಈಗ ಸಣ್ಣ ಆಗಿದ್ದೀನಿ. ಈಗ ಇನ್ನೊಂದು ಸಿನಿಮಾಕ್ಕೆ ಮತ್ತು ಇನ್ನೊಂದು ವೆಬ್ ಸೀರೀಸ್ಗೆ ರೆಡಿ ಆಗ್ತಾ ಇದ್ದೀನಿ ನಾನು. ಸೊ ಹಾಗಾಗಿ ಅದರದ್ದು ತಯಾರಿ ಸಲುವಾಗಿ ಸ್ವಲ್ಪ ಸಣ್ಣ ಆಗಿದ್ದೀನಿ. ಬಟ್ ಈ ಚಿತ್ರಕ್ಕಾಗಿ ಒಂದು ಸತತ ಒಂದು ಮೂರು ವರ್ಷ ಕೆಲಸ ಮಾಡಿದೀವಿ ನಾವು. ಹಾಗಾಗಿ ಇದೊಂದು ಔಟ್ ಆ್ಯಂಡ್ ಔಟ್ ಕಾಮಿಡಿ.
ನಿಮ್ಮ ಜೀವನದ ಜಂಜಾಟವನ್ನ, ನಿಮ್ಮ ಸಂಸಾರದ ಜಂಜಾಟವನ್ನ ಮತ್ತು ಜೊತೆಗೆ ಕೆಲಸದ ಒತ್ತಡವನ್ನ ಎಲ್ಲ ಮರೆತು ಆರಾಮಾಗಿ ಕುತ್ಕೊಂಡು ಒಂದ್ ಎರಡು ತಾಸು ಐದು ನಿಮಿಷ ನಮ್ಮ ಸಿನಿಮಾದಲ್ಲಿ ನಕ್ಕು ಹೋಗ್ಬೇಕು ಅಂತ ತಯಾರು ಮಾಡಿರುವಂತ ಒಂದು ಅದ್ಭುತವಾದಂತ ಕಾಮಿಡಿ ಚಿತ್ರ. ಆ, ಇತ್ತೀಚಿನ ದಿನಗಳಲ್ಲಿ ಕಂಟೆಂಟ್ ಕಾಮಿಡಿ ಹೇಗೆ ವರ್ಕ್ ಆಗ್ತಿದೆಯೋ ಅದೇ ತರದ ಒಂದು ಕಂಟೆಂಟ್ ಕಾಮಿಡಿಯನ್ನ ನಾವು ಈ ಚಿತ್ರದ ಮುಖಾಂತರ ತಗೊಂಡ್ ಬರ್ತಾ ಇದ್ದೀವಿ. ಸೊ ಕನ್ನಡಕ್ಕೆ ಈ ಒಂದು ಕತೆ ನನ್ನ ಪ್ರಕಾರ ಹೊಸದು. ಯಾಕಂತಂದ್ರೆ ಈಗಾಗಲೇ ಈ ತರದೊಂದು ಆ, ಆ, ಸುದೀಪ್ ಸರ್ ಹೇಳಿದಾಗ ಒಂದು ಪ್ಲಾಟ್ ಇಟ್ಕೊಂಡು ಬಂದಿರುವಂತ ಕತೆಗಳು ತುಂಬಾ ಕಡಿಮೆ ಇದಾವೆ. ಸೊ ಆ ತರದಲ್ಲಿ ಈ ತರದೊಂದು ಆ, ಹೊಸ ಪ್ಲಾಟ್ ಇಟ್ಕೊಂಡು ನಾವು ಬಂದಿದ್ದೀವಿ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಂಬಿಕೆ ಇದೆ. ಜೊತೆಗೆ ಆ, ನನ್ನ ನೆಚ್ಚಿನ ನಮ್ಮ ಆರಾಧ್ಯ ದೈವ ಸುದೀಪ್ ಸರ್ ಆ, ಈ ಟ್ರೈಲರ್ ಅನ್ನ ಲಾಂಚ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಮೇಲಿನ ಪ್ರೀತಿಗೆ ಕರೆದು ಬರೋ ತುಂಬಾ ಚೆನ್ನಾಗಿದೆ, ನಾನ್ ಮಾಡ್ಕೊಡ್ತೀನಿ ಲಾಂಚ್ ಅಂತ ಪ್ರೀತಿಯಿಂದ ಕರೆದು ನಮಗೊಂದು ಗೌರವ ಕೊಟ್ಟು ಈ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದ್ದಾರೆ. ಹಾಗಾಗಿ ನಿಮ್ಮೆಲ್ರಿಗೂ ಒಂದೇ ಕೇಳ್ಕೊಳ್ಳೋದು, ನಾನು ಬಹಳ ದಿನಗಳಾದ್ಮೇಲೆ ಒಂದು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವ ಚಿತ್ರ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಕರ್ನಾಟಕದಾದ್ಯಂತ ನಮ್ಮ ಚಿತ್ರ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ.
Thank you sir, thank you.
ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಚೇತನ್ ವಿಕ್ಕಿ ಅಂತ. ಇದು ನನ್ನ ಮೊದಲನೇ ಸಿನಿಮಾ ಪೂರ್ಣ ಪ್ರಮಾಣವಾಗಿ ನಾಯಕ ನಟನಾಗಿ ಮಾಡ್ತಿರೋದು. ಇದಕ್ಕೆ ಮುಂಚೆ ನಾನು ಝೀ ವಾಹಿನಿಲಿ ಸೀರಿಯಲ್ ಮಾಡ್ತಾ ಇದ್ದೆ. ಅದಾದ್ಮೇಲೆ ಎರಡು ಸಿನಿಮಾ ಮಾಡಿದ್ದೀನಿ, ಹೊಸ ದಿನಚರಿ ಮತ್ತೆ ಮೇರಿ ಅಂತ. ನನಗೆ ಈ ಸಿನಿಮಾಗೆ ಅವಕಾಶ ಮಾಡಿಕೊಟ್ಟಂತ ಶಿವ್ ಗಣೇಶ್ ಸರ್ಗೆ ನಾನು ಮೊದಲು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಆದಂತ ಹರೀಶ್ ಸರ್ ಹಾಗೆ ಸುನಿಲ್ ಸರ್ಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಸಾರಿ, I forgot, ಎಲ್ಲ ಮೀಡಿಯಾ ಪೀಪಲ್ಗೂ thank you so much ಬಂದಿದ್ದಕ್ಕೆ. ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ಇದೊಂದು out and out comedy cinema. ಒಂದು ಟೂ ಅವರ್ಸ್ ನೀವು ಸ್ಟ್ರೆಸ್ ಫ್ರೀ ಆಗಿ ಥಿಯೇಟರ್ಗೆ ಬಂದ್ರೆ ಒಂದು ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಂಡು ಹೊರಗೆ ಹೋಗ್ಬೋದು. ದಯವಿಟ್ಟು ಆ, ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಳ್ಳೋದೊಂದೇ, ನಮ್ ತಮ್ಮ ಪ್ರೀತಿ ಆಶೀರ್ವಾದನ ನಮ್ಮ ಮೇಲೆ, ನಮ್ಮ ಸಿನಿಮಾ ಮೇಲೆ ಇಡಿ ಅಂತ ಕೇಳ್ತಾ ಇದ್ದೀನಿ. ಅಂಡ್ ಎವ್ರಿ ಒನ್, ಎಲ್ಲ ಸಹಕಲಾವಿದ್ರು ಕೂಡ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಈ ಯಾರಿಗೂ ಹೇಳ್ಬೇಡಿ ಸಿನಿಮಾ ಆಲ್ರೆಡಿ ಈ ಟೈಟ್ಲ್ ಬಂದಿತ್ತು ಅನಂತ್ ನಾಗ್ ಅವ್ರದ್ದು.
ಹೌದೌದು
ನೀವೇನ್ ಹೇಳಕ್ ಹೊರಟಿದ್ದೀರಿ?
ಸರ್, ಆಕ್ಚುಲಿ ಟೈಟ್ಲನ್ನ ರಿಟೈನ್ ಮಾಡ್ಕೊಂಡಿದೀವಿ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ. ಆ, ಇದು ಒಂದು ಸುಳ್ಳನ್ನ ಮುಚ್ಚಾಕೋದಕ್ಕೆ ಒಂದು ಕತೆನ ಕಟ್ಕೊಂಡು ಹೋಗ್ತಾ ಇರ್ತಾನೆ. ಅಂದ್ರೆ ಒಂದ್ ಸುಳ್ಳು ಮುಚ್ಚಾಕೋದಕ್ಕೆ ಯಾರಿಗೂ ಹೇಳ್ಬೇಡಿ, ಯಾರಿಗೂ ಹೇಳ್ಬೇಡಿ ಅಂತ ಹೋಗ್ತಾ ಇರುವಂತ ಒಂದು ಪ್ಲಾಟ್ ಇಟ್ಕೊಂಡು ಮಾಡಿರುವಂತ ಸಿನಿಮಾ ಸರ್.
ಅದು ಅದೇ ಸುಳ್ಳು, ಅಲ್ಲೂ ಅದೇನೆ ಸುಳ್ಳು.
ಅದೇ ಸರ್, ಅಂದ್ರೆ ಆ ಕತೆನೇ ಬೇರೆ ತರ ಹೋಗುತ್ತೆ ಸರ್ ಇದು. ಆ, ನಮ್ದು ಒಂದು pre I mean pre wedding time ಅಲ್ಲಿ ಒಂದು ಸುಳ್ಳು ಹೇಳಿ ಹುಡುಗ ತಗ್ಲಾಕೊಂಡಿರ್ತಾನೆ. ಆ ಸುಳ್ಳನ್ನ ಮುಚ್ಚಾಕೋದಕ್ಕೆ ಹೋಗುವಂತ, ಆಮೇಲೆ ಕತೆಗೆ ಆಕ್ಟ್ ಆಗುತ್ತೆ ಅನ್ನೋ ಒಂದ್ ಕಾರಣಕ್ಕೆ ಡೈರೆಕ್ಟರ್ ಸರ್ ಅದನ್ನ ಹೆಸರಿಟ್ಟಿದ್ದಾರೆ ಸರ್.
ಮದುವೆ ವಿಷಯ ಸಾವಿರ ಸುಳ್ಳು ಅದೇ.
ಹೌದು ಹೌದು
ಬಟ್ ನೀವು ಬೇರೆ ಆರ್ಟಿಸ್ಟ್
ಹಾ ಸರ್, ಈಗ ಸರ್
ಚೈತ್ರ.
ಸರ್? ಹೌದು ಹೌದು ಸರ್, ಹೌದು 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 ಎಕ್ಸಾಕ್ಟ್ಲಿ, ಹೌದೌದು, ತೆಲುಗುದು ಸರ್. ಇದು ಕರ್- ಅದೇ ಹೆಂಗ್ ಬೇಕು ಹಂಗೆ ಚೇಂಜಸ್ ಮಾಡಿಕೊಂಡು ಡೈರೆಕ್ಟರ್ ಸರ್ ಅದನ್ನ ಮಾಡಿದ್ದಾರೆ ಸರ್. ಯಾರು ಸರ್? ಶಬರೀಶ್ ಸರ್ ಅವ್ರು ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ ಸರ್. ಬಿಯರ್ಡ್ ಸರ್, ಅದೇ ಅವರು ಶೂಟಲ್ಲಿ ಏನೋ ಬ್ಯುಸಿ ಇದ್ರಂತೆ, ಸೊ ಅದಕ್ಕಾಗಿ ಬರೋಕ್ಕಾಗಲಿಲ್ಲ. ಡೈರೆಕ್ಟರ್ದು.
ಡೈರೆಕ್ಟರ್ ಸ್ವಲ್ಪ ತಪ್ಪು ಚೆನ್ನೈಯಲ್ಲಿದ್ದಾರಂತ, ಅವ್ರಿಗಿನ್ನ ಸ್ವಲ್ಪ ಹೆಲ್ತ್ ಇಶ್ಯೂ, ಅದಕ್ಕೋಸ್ಕರ ಬಂದರು. ಇಲ್ಲ ಇಲ್ಲ ಸರ್, ನಿಜವಾಗ್ಲೂ ಹೆಲ್ತ್ ಇಶ್ಯೂ.
ಪ್ರೆಸ್ ಮೀಟ್ ಆದ್ಮೇಲೆ ಡೈರೆಕ್ಟರ್ ಬರ್ಬೇಕಲ್ವಾ? ಡೈರೆಕ್ಟರ್ ಬಿಟ್ಬಿಟ್ಟು ನೀವು ಪ್ರೆಸ್ ಮಾಡ್ತೀರಾ?
ಇಲ್ಲ ಸರ್, ಅವರು ಬರಬೇಕು. ಇನ್ನೊಂದು ತಮಿಳಿನ ಪ್ರಾಜೆಕ್ಟ್ ಅಲ್ಲಿ ಅವರು ಸದ್ಯ ಶೂಟ್ ನಡೀತಿರೋ ಕಾರಣಕ್ಕಾಗಿ ಬಿಟ್ಟು ಬರಕ್ ಆಗದೇ ಇರೋ ಪರಿಸ್ಥಿತಿಯಲ್ಲಿದ್ದಾರೆ. ಸೊ ಹಾಗಾಗಿ ನಾವು ಕೇಳ್ಕೊಂಡಿವಿ ಅವ್ರಿಗೆ, ಅಲ್ಲಿ ಅವ್ರದ್ದು ಶುರು ಆಗ್ಬಿಟ್ಟಿದೆ. ಸೊ ಹಾಗಾಗಿ ಅಲ್ಲಿ ಅವರು ಮಳೆ ಆಗಿ ತೊಂದರೆ ಕೊಡ್ತಿರೋ ಕಾರಣಕ್ಕಾಗಿ ಪದೇ ಪದೇ ಅವರು ಬಿಟ್ಟು ಬರಕ್ಕಾಗದಿರೋ ಕಾರಣಕ್ಕಾಗಿ ಅಲ್ಲಿ ಅವರು ಮಾಡ್ತಿದ್ದಾರೆ. ಮತ್ತೆ ಚೈತ್ರಾಜ್ ಅವರು ತಮಿಳಲ್ಲಿ ಒಂದು ನಿಮಗೆ ಗೊತ್ತಿದೆ ಪ್ರಾಜೆಕ್ಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅವರಲ್ಲಿ ಡೇಟ್ ಬ್ಯುಸಿ ಇರೋದ್ರಿಂದ ನಾವು ಕೇಳ್ಕೊಂಡಿವಿ. ಸೊ ಹಾಗಾಗಿ ಆ ಒಂದು ಪಾಪ ನಮ್ಮ ಹತ್ರ ಅವರು ಹೇಳ್ಕೊಂಡಿದ್ದಾರೆ. ಸೊ ಜೊತೆಗೆ ನಮ್ಮ ಎಲ್ಲ ಸಿನಿಮಾ ಪ್ರಮೋಷನ್ ಸ್ಟೋರೀಸ್ಗಳನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಅವ್ರ ಸ್ಟೋರೀಸ್ ಎಲ್ಲ ಶೇರ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಅವರು ಬ್ಯುಸಿ ಸ್ಕೆಡ್ಯೂಲ್ ಕಾರಣಕ್ಕಾಗಿ ಬಂದಿಲ್ಲ ಅನ್ನೋದು ಬಿಟ್ಟರೆ ಇನ್ಯಾವ ಇದು ಇಲ್ಲ. ಸೊ ಹಾಗಾಗಿ
ಆ, ನಮಸ್ತೆ ಎಲ್ಲರಿಗೂ. ಶಬರೀಶ್ ಅಂತ, ಮೂಲತಃ ಮಂಗಳೂರವನು. ಆ, ಈ ಸಿನಿಮಾದಲ್ಲಿ ಪಾಪ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೇನೆ, ಹ್ಯಾಕರ್ ಕ್ಯಾರೆಕ್ಟರ್. ಸಿನಿಮಾದಲ್ಲಿ ಹ್ಯಾಕರ್ ಹೌದು, ಹ್ಯಾಕರ ಅಥವಾ ಹ್ಯಾಕ್ ಆಗ್ತೇನೆ ಅಂತ ಮತ್ತೆ ಗೊತ್ತಾಗ್ತದೆ ಏನು ಅಂತ. ಒಂದು ಕಾಮಿಡಿ ಕ್ಯಾರೆಕ್ಟರ್ ಅನ್ಬೋದು, ಆದರೆ ಇವರ ಕಾಮಿಡಿಯ ಮಧ್ಯದಲ್ಲಿ ನಾನು ಬಂದು ಹೋಗ್ತಾ ಇರ್ತೇನೆ. ಆ, ಒಂದಷ್ಟು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಈ ಶೂಟಲ್ಲಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಆ, ಈ ಸಿನಿಮಾ ಬಂತು. ಆ, ತುಂಬ ಖುಷಿ ಆಯಿತು. ಯಾವತ್ತು ನಾನು ಬೇಸಿಕಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡ್ತೇನೆ. ಅಪರೂಪಕ್ಕೆ ಆ್ಯಕ್ಟಿಂಗ್ ಮಾಡ್ತೇನೆ, ತುಂಬ ಕಮ್ಮಿ. ರೀಸೆಂಟಾಗಿ ಎಡಗೈ ಅಪಘಾತಕ್ಕೆ ಕಾರಣ ಅಂತ ಒಂದು ಸಿನಿಮಾ ಬಂದಿತ್ತು, ಅದ್ರಲ್ಲಿ ಸೆಕ್ಯೂರಿಟಿ ಕ್ಯಾರೆಕ್ಟರ್ ಮಾಡಿದ್ದೆ ಹೇಮಂತ್ ಅಂತ. ಈಗ ಈ ಸಿನಿಮಾ, ಹಾಗಾಗಿ ಬಹಳಷ್ಟು ನಿರೀಕ್ಷೆ ಇದೆ, ಒಳ್ಳೆ ಬರ್ಬ- ಬರಬಹುದು, ಬರ್ತದೆ ಅಂತ ಹೇಳೋದು ಹೋಪ್ ಇದೆ. ನಿಮ್ದೆಲ್ಲರದ್ದು ಸಪೋರ್ಟ್ ಬೇಕು, ಆ, ಜನತೆಗಳ ಹತ್ರ ಎಲ್ಲ ಹತ್ರ ಕೇಳೋದು. Thank you, thank you.
Prashant Prashant ಅವ್ರ ಕ್ಯಾಮ್ರಾಮನ್ ಕೇಳಿದಿರತ್ತೆ.
ಎರಡು ಮಂಗಳೂರಲ್ಲಿ ಒಂದು ಕನ್ನಡ ಮತ್ತು ತುಳು ಬೈಲ್ಯಾಂಗ್ವಲ್ ಸಿನಿಮಾ ಆಗ್ತಾ ಇದೆ, ಅರ್ಜುನ್ ಕಾಪಿಕಾಡ್ ಒಂದು. ಅದರಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿಯೂ ಆ್ಯಕ್ಟರ್ ಆಗಿಯೂ ಇದ್ದೇನೆ. ಇನ್ನೊಂದು ಶೈನ್ ಶೆಟ್ಟಿ ಅವ್ರ ಸಿನಿಮಾ, ಅದರಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೇನೆ. ಪ್ಯಾರಲಲ್ಲಿ ಎರಡು ಆಗ್ತಾ ಉಂಟು. ಹಾಗೆ.
ಆ ಹುಡುಗಲ್ಲ,
ಹೌದು, ಆಗ ಸ್ವಲ್ಪ ಸಪ್ರ ಇದ್ದೆ. ಆ, ಅಷ್ಟೇನಲ್ಲ, ನಾನು ಸ್ವಲ್ಪ ತಿನ್ನೋದು ಹೆಚ್ಚಾಯ್ತು ಹಾಗೆ. ಮತ್ತೆ ಇದಕ್ಕಿಂತ ಜಾಸ್ತಿ ಇದೆ, ಈಗ ಸ್ವಲ್ಪ ಕಮ್ಮಿ ಆಗ್ತಾ ಇದೆ.
ಯಾವಾಗ ಶುರು ಮಾಡಿ ಸಿನಿಮಾ ಇದು?
ಮೋಸ್ಟ್ಲಿ ಫಸ್ಟ್ ಲಾಕ್ಡೌನ್ ಅಥವಾ ಸೆಕೆಂಡ್ ಲಾಕ್ಡೌನ್ ಆದಮೇಲೆ ಶೂಟ್ ಆಗಿರೋ ಸಿನಿಮಾ, ಟ್ವೆಂಟಿ ಒನ್ನಲ್ಲಿ ಶೂಟ್ ಆಗಿರೋದು.
ಎಲ್ಲಿ ಶೂಟ್ ಮಾಡಿದ್ದೀರಾ ಹೇಳಿ? ಡೈರೆಕ್ಟರ್ ಅಂದ್ರೆ ಏನಾದ್ರು ಸಿನಿಮಾ ಬಗ್ಗೆ, ಟೆಕ್ನಿಷಿಯನ್ ಬಗ್ಗೆ ಎಲ್ಲ ಹೇಳಿ.
ಸರ್, ಇದು ಬೆಂಗಳೂರಲ್ಲೇ ನಡೆಯುವಂಥ ಕತೆ ಅನ್ನೋ ರೀತಿಯಲ್ಲಿ ಮಾಡಿದ್ದೀವಿ. ಅವರು ದಪ್ಪ ಏನಿಲ್ಲ, ಕ್ಲೋಸ್ ಅಪ್ ಇದೆ ಅಷ್ಟೇ. ಸಿನಿಮಾದಲ್ಲೂ ದಪ್ಪನೇ ಇದ್ದಾರೆ
ಅದು ಬಿಡಿ, ಸಿನಿಮಾ ಟೆಕ್ನಿಷಿಯನ್ ಬಗ್ಗೆ, ಸಂಗೀತ ಬಗ್ಗೆ.
ಸರ್. ಇದು ಆ, ಆನಂದ್ ಅಂತ ಡಿ ಒ ಪಿ ಅವರು ವರ್ಕ್ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರು ಶಶಾಂಕ್ ಶೇಷಗಿರಿ ಅವರು ಇದ್ದಾರೆ. ಟೆಕ್ನಿಷಿಯನ್ಸ್ ಎಲ್ಲ, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಒಂದು ಮಾತ್ರ ಆ, ಚೆನ್ನೈಯಿಂದ ಬಂದಿದ್ರು. ಮಿಕ್ದವ್ರ ಪ್ರೊಡಕ್ಷನ್ ಎಲ್ಲ ಇಲ್ಲೇ ಬೆಂಗಳೂರು ಟೀಮ್.
ಎಷ್ಟು ಹಾಡುಗಳಿದೆ, ಯಾರು ಹಾಡಿದ್ದಾರೆ, ಯಾರು ಬರ್ದಿದ್ದಾರೆ?
ಎರಡು ಹಾಡುಗಳಿದೆ ಸರ್. ಆ, ಮತ್ತೆ ಇದಕ್ಕೆ ಆ, ಶಶಾಂಕ್ ಶೇಷಗಿರಿ ಅವರೇ ಮ್ಯೂಸಿಕ್ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಸ್ಕೋರು ಉದಿತ್ ಅಂತ ಇದ್ದಾರೆ.
ಶೂಟಿಂಗ್ ಬೆಂಗಳೂರಲ್ಲಿ ಆಯ್ತಾ?
ಹಾ ಸರ್, ಬೆಂಗಳೂರಲ್ಲಿ.
ಏನು ಟೆಕ್ನಿಷಿಯನ್ಸ್ ಎಲ್ಲ ಅಲ್ಲಿ ಸರ್, ಇಲ್ಲಿ ಯಾರು ಇರಲಿಲ್ಲ?
ಇಲ್ಲ ಸರ್, ಲೀಡ್ ಕ್ಯಾಮ್ರಾಮನ್ ಮಾತ್ರ ಆ, ಅಲ್ಲೇ ಅವರು, ಇನ್ನು ಮಿಕ್ದವರೆಲ್ಲ ಇಲ್ಲಿ ಅವರೇ. ನಾನು ಮಾಧ್ಯಮದಲ್ಲೇ ವರ್ಕ್ ಮಾಡ್ತಾ ಇದ್ದೆ ಸರ್ ಈ ಹಿಂದೆ. ಸೊ ಕಾಮಿಡಿ ಕಂಪನಿ ಅಂತ ಒಂದು ರಿಯಾಲಿಟಿ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಆ, ಈ ಸಿನಿಮಾ ಅವಕಾಶ ಸಿಕ್ಕಿದ್ದು ಆ, ಶಿವಗಣೇಶ್ ಸರ್ ಮತ್ತೆ ಸುನೀಲ್ ಅವ್ರಿಗೆ ತುಂಬಾ thanks. ನನ್ನ ಬಗ್ಗೆ ಹೇಳ್ಕೊಳ್ಳುವಂಥದ್ದು ಅಂತ ದೊಡ್ಡದೇನಿಲ್ಲ ಸರ್. ನಮ್ಮ ಕಾರ್ತಿಕ್ ಅವರು ಇನ್ನೂ ಹೆಚ್ಚಿನ ಒಂದಷ್ಟು ಮಾತಾಡ್ತಾರೆ ಸರ್.
ಈಗ ಎಲ್ರಿಗೂ thank you, thank you ಇಲ್ಲಿಗೆ ಬಂದಿರೋದಕ್ಕೆ and for supporting us actually. And ಇವರಿಬ್ರು ಹೀರೋ, ನಾನು ಹೀರೋನೇ ಈ ಸಿನಿಮಾದಲ್ಲಿ, ಕನ್ಫ್ಯೂಷನ್ ಏನಿಲ್ಲ. ಅಂದ್ರೆ ಹೀರೋಯಿನ್ ಯಾರು ಲವ್ ಮಾಡ್ತಾರಲ್ಲ ಅವ್ರು ಹೀರೋ ಅಲ್ವಾ? ನಾನು ಹೀರೋಯಿನ್ ಒಂದ್ ಸೈಡ್ ಇಂದ ಲವ್ ಮಾಡ್ತೀನಿ, ಒಂಥರ ಒಂದ್ ಸೈಡ್ ಹೀರೋ ತರನೇ. So apart from that, it is a comedy cinema. And comedy cinema ಒಂದು ಫ್ರೆಂಡ್ಶಿಪ್ಗೆ ಮೇಜರ್ ಆಗಿ ಆ, ಇರುವಂತ ಸಿನಿಮಾ ಇದೆ ಆಕ್ಚುಲಿ. ಫ್ರೆಂಡ್ಶಿಪ್ ಬೇಸ್ ಮಾಡಿ ಅವ್ರ ರಿಲೇಟೆಡ್ ಸಿನಿಮಾ. ಈ ಫ್ರೆಂಡ್ಶಿಪ್ ಅಂದ್ರೆ ಗೊತ್ತಾಗುತ್ತೆ ನಮ್ಗೆ. ಆ, ಮಾತಾಡ್ಬೇಕು ಅಂದ್ರೆ ಈಗ ಅಮ್ಮಂದಿರಿಗೆ ಅಂದ್ರೆ ಈ ನಮ್ ಫ್ರೆಂಡ್ಸು ಅಂದ್ರೆ ಆಗಲ್ಲ. ಆ, ದೊಡ್ಡ ಎನಿಮಿ ನಮ್ಮ ಅಮ್ಮಂದಿರಿಗೆ ಯಾರು ಅಂದ್ರೆ ನಮ್ಮ ಫ್ರೆಂಡ್ಸೇ ಯಾವಾಗಲೂ. ಸೊ ನಾವೇನಾದ್ರು ತಪ್ಪು ಮಾಡಿದ್ರೆ, ಫಸ್ಟ್ ಟೈಮ್ ಬಂಕ್ ಹೊಡೆದ್ರೆ, ಫಸ್ಟ್ ಟೈಮ್ ಗೊತ್ತಿಲ್ಲದೆ ಸಿನಿಮಾಗೆ ಹೋದ್ರೆ, ದಮ್ ಹೊಡೆದ್ರೆ, ಏನೇ ಆದ್ರೂ ನಿನ್ ಫ್ರೆಂಡಿಂದಾನೆ ನಿನ್ ಫ್ರೆಂಡಿಂದಾನೆ, ಅವ್ನ್ ಸರಿ ಇಲ್ಲ, ಅವ್ನ್ ಸರಿ ಇಲ್ಲ ಅಂತ. ಅದೇ ತರ ಅವ್ರ ಅಮ್ಮಂದಿರು ನಮಗ್ ಬೈತಿರ್ತಾರೆ. That is how it is. So ಅಮ್ಮಂದಿರಿಗೆ ಏನಂದ್ರೆ ಆ, ಈ ತರದೊಂದು ಫ್ರೆಂಡ್ಶಿಪ್ ಸಿನಿಮಾನೇ ಇದು. ಸೊ ಹೋಪ್ಫುಲಿ ಫ್ರೆಂಡ್ಸ್ ಎಲ್ಲ ಬಂದು ನೋಡ್ತಾರೆ ಅನ್ಸುತ್ತೆ, ಎಂಜಾಯ್ ಮಾಡ್ತಾರೆ ಅನ್ಸುತ್ತೆ. So we'll hold the friendship stronger ಅನ್ನೋ ಫೀಲ್ ಅಲ್ಲಿರುವಂತ ಸಿನಿಮಾ ಇದು. Will enjoy, ನೋಡೋಣ. Best of luck all the team and thank you, thank you, thank you very much.
ಸಿನಿಮಾ ನಿರ್ಮಾಪಕರು ಹರೀಶ್ ಅವರು ಏನಾದ್ರೂ ಒಂದೆರಡು ಮಾತಾಡ್ಬೇಕು ಸಿನಿಮಾ ಬಗ್ಗೆ.
ಓಕೆ, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿಗೆ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ thank you so much. ನನ್ನ ಹೆಸರು ಅಶ್ವಿನಿ ಪೋಲೇಪಲ್ಲಿ. ನಾನು ಈ ಒಂದು ಚಿತ್ರದಲ್ಲಿ ಜಾಕ್ಲಿನ್ ಅನ್ನೋ ಒಂದು ಕ್ಯಾರೆಕ್ಟರ್ ಕಾಣಿಸ್ಕೋತೀನಿ. ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ, ನಾನು ಈ ಸಿನಿಮಾನ ಶೂಟ್ ಆಗ್ಬೇಕಾದ್ರೆ ನೋಡಿದ್ದೀನಿ, ಡಬ್ ಮಾಡ್ಬೇಕಾದ್ರೆ ನೋಡಿದ್ದೀನಿ, ಪ್ರೀಮಿಯರಲ್ಲೂ ನೋಡಿದ್ದೀನಿ. ಯಾವ ಒಂದು ಕಡೆನೂ, ಯಾವ ಒಂದು ಸತಿನೂ ಈ ಸೀನ್ ಆಲ್ರೆಡಿ ನಾನು ನೋಡ್ಬಿಟ್ಟಿದ್ದೀನಲ್ವಾ, ಆಲ್ರೆಡಿ ನಕ್ಬಿಟ್ಟಿದ್ದೀನಲ್ವಾ ಅಂತ ಎಲ್ಲೂ ಅನ್ಸಿಲ್ಲ. ಪ್ರತಿಯೊಂದು ಸೀನ್ಗೂ ಪ್ರತಿಯೊಂದು ಸತಿನೂ ನಕ್ಕಿದ್ದೀನಿ. ಸ್ಪೆಷಲಿ ಚೇತನ್ ಹಾಗೆ ಅಪ್ಪಣ್ಣ ಅವರ ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ಹಿಲೇರಿಯಸ್ ವರ್ಕೌಟ್ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ನೋಡುವಂತ ಒಂದು ಸಿನಿಮಾ. ಅಂಡ್ ನಮ್ಮ ಎಲ್ಲ ಕನ್ನಡಿಗರಲ್ಲೂ ಒಂದು ಸಣ್ಣ ಕೊರತೆ ಇದೆ, ಯಾವುದೋ big production, high budget films ಬಿಟ್ರೆ ಕನ್ನಡದಲ್ಲಿ ಒಳ್ಳೆ ಕಂಟೆಂಟ್ ಇರುವಂತಹ ಸಿನಿಮಾ ಬರ್ತಿಲ್ಲ ಅಂತ. ಬಟ್ ಆ ಕೊರತೆ ಏನಿದೆ ಅದು ನಮ್ಮ ಸಿನಿಮಾ ನೋಡಿದ್ಮೇಲೆ ಕಡಿಮೆ ಆಗತ್ತೆ ಅಂತ ಅನ್ಕೊಂಡಿದೀವಿ. ಸೊ ಅಕ್ಟೋಬರ್ ಟ್ವೆಂಟಿ ಫೋರ್ತ್ ಬರ್ತಿದೀವಿ. ಆ, ದಯವಿಟ್ಟು ಎಲ್ಲರೂ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಸಿನಿಮಾನ ನೋಡಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ನಿಮ್ಗೆ ಇಷ್ಟ ಆದ್ರೇನೆ ಇನ್ನೊಬ್ಬರಿಗೆ ರೆಕಮೆಂಡ್ ಮಾಡಿ ಅಂತ ಕೇಳ್ಕೊತೀನಿ. Thank you.
Thank you so much.
ನಮಸ್ಕಾರ ಎಲ್ಲರಿಗೂ. ನಮ್ಮ ಮೂವಿ ಯಾರಿಗೂ ಹೇಳ್ಬೇಡಿ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Actually, I have to thank to over all my team and your media people, everyone. ನಮ್ಮ ಮೂವಿ ಅಕ್ಟೋಬರ್ ಟ್ವೆಂಟಿ ಫೋರ್ ಬರ್ತಾ ಇದೆ, ಎಲ್ಲರೂ ಸಪೋರ್ಟ್ ಮಾಡಬೇಕು. Have to thank.
ನಿಮ್ಮ ಬಗ್ಗೆ ಹೇಳ್ಕೊಳ್ಳಿ, ನಿಮ್ಮ ಪರಿಚಯ ಮಾಡಿ.
Okay, ನಾನು ಎಮ್ ಯು ಪ್ರೊಡ್ಯೂಸರು, ನನ್ನ ಹೆಸರು ಹರೀಶ್ ಅಂತ. ಇದು ನನ್ನ ಫಸ್ಟ್ ಮೂವಿ ಯಾರಿಗೂ ಹೇಳ್ಬೇಡಿ.
ಇದ್ರ ಬದಲು ಏನ್ ಮಾಡ್ತಾ ಇದ್ದೀರಾ?
ಹಾಂ,
ನಾವು ಯಾರಿಗೂ ಹೇಳಲ್ಲ, ಇದ್ರ ಬದಲು ಏನ್ ಮಾಡ್ತೀವಿ?
ಇಲ್ಲ ಸರ್, ನಾನು ಆ್ಯಕ್ಚುಲಿ ನಂದು ಇಂಜಿನಿಯರಿಂಗ್ ಓದಿದ್ದೆ ನಾನು ಇಲ್ಲಿ. ಅದಾದ್ಮೇಲೆ ನಮ್ಮದು ಪ್ರಾಪರ್ ಬಂದ್ಬಿಟ್ಟು ಅನಂತಪುರ, ಆಂಧ್ರ. ಅಲ್ಲಿಂದ ಇಲ್ಲಿಗೆ ಬಂದು ಇಂಡಸ್ಟ್ರಿಯಲ್ಲೇ ನಾವು ಮೂವ್ ಮಾಡ್ತೀವಿ. ನಂದು ಬಿಸ್ನೆಸ್ ಅಂದರೆ real estate sir.
Hundred percent sir, ಯಾಕಂದ್ರೆ ನಾನು ಸೀರಿಯಲ್ ಆಲ್ಮೋಸ್ಟ್ ಫೈವ್ ಇಯರ್ಸ್ ಆಯ್ತು ಮುಗಿಸಿ. ಅದಾದ್ಮೇಲೆ ಎರಡು ಸಿನಿಮಾ ರಿಲೀಸ್ ಆಗಿದೆ ನಂದು. ಇದು ಕಂಪ್ಲೀಟ್ ಆಗಿ ಫಸ್ಟ್ ಟೈಮ್ ಹೀರೋ ಆಗಿ ಲಾಂಚ್ ಆಗ್ತಾ ಇರೋದು. ತುಂಬಾ ಹೋಪ್ಸ್ ಇದೆ ಸರ್ ಆಕ್ಚುಲಿ ಸಿನಿಮಾ ಮೇಲೆ. ತುಂಬಾ ಚೆನ್ನಾಗಿ ಬಂದಿದೆ. I mean, ನೋಡೋಣ ಸರ್ ಹೆಂಗಾಗುತ್ತೆ. ಅದಕ್ಕೆ ಸುದೀಪ್ ಸರ್ ಆಕ್ಚುಲಿ ಟ್ರೈಲರ್ ನೋಡಿದ್ರು, ಆ, ತುಂಬಾ ಇಷ್ಟ ಆಯ್ತು. ಇನ್ಫ್ಯಾಕ್ಟ್ ನಾವು ಅಷ್ಟೊಂದು ಹೇಳ್ತಾರೆ ಅಂತ ಅನ್ಕೊಂಡಿಲ್ಲ, because ಯಾಕಂದ್ರೆ ಅವ್ರು ಎರಡ್ ಸರಿ ಪ್ಲೇ ಮಾಡಿಸ್ಕೊಂಡು ನೋಡಿದ್ರು ಟ್ರೈಲರ್, ಇನ್ನೊಂದ್ಸರಿ ಹಾಕಿ ಅಂದ್ಬಿಟ್ಟು. ಅಂಡ್ ಎಲ್ಲ ಆರ್ಟಿಸ್ಟ್ಗೂ ತುಂಬಾ ಎಂಕರೇಜ್ ಮಾಡಿದ್ರು. I mean, everyone is looking good. Actually director ಬಂದು ಸುದೀಪ್ ಸರ್ ಪ್ರೊಡಕ್ಷನ್ ಅಲ್ಲಿ ಕೆಲಸ ಮಾಡಿದ್ರು ಜಿಗರ್ ತಂಡ ಅನ್ನೋ ಸಿನಿಮಾದಲ್ಲಿ. ಸೊ ಆ ಡೈರೆಕ್ಟರ್ಗೆ ಸ್ವಲ್ಪ ಪರಿಚಯ ಇವರು, and he appreciated everyone actually. Sorry sir. ಹಾ ಸರ್, ಫಸ್ಟ್ ಫ್ರೇಮ್ ಇಂದ ಲಾಸ್ಟ್ ಫ್ರೇಮ್ ವರೆಗೂ ಕಂಪ್ಲೀಟ್ ಸಿಚುಯೇಷನಲ್ ಕಾಮಿಡಿಯಲ್ಲೇ ಹೋಗುತ್ತೆ ಸರ್ ಸಿನಿಮಾ.
Yes sir, complete comedy track ಅಲ್ಲೇ ಹೋಗುತ್ತೆ ಸರ್. ಎಲ್ಲೂ ಅಂದ್ರೆ ಸಸ್ ಅಂದ್ರೆ ಹೆಂಗ್ ಹೇಳ್ಬೇಕು ಅಂದ್ರೆ ಸಿಚುವೇಶನ್ ಅಲ್ಲೇ ಹೋಗುತ್ತೆ ಸರ್. ಅವರಿಬ್ರು ಕ್ಯಾರೆಕ್ಟರ್ ಮೇಲೆ ಏನ್ ನಡೀತಾ ಇದೆ ಕತೆ ಅನ್ನೋದ್ರ ಮೇಲೆನೆ ಕಾಮಿಡಿ ಆಗಿ ಹೋಗಿ ಎಂಡ್ ಆಗುತ್ತೆ ಸರ್. ಕಂಪ್ಲೀಟ್ ಕಾಮಿಡಿಯಲ್ಲೇ ಹೋಗುತ್ತೆ ಸರ್ ಸಿನಿಮಾ.
ಡಿಸ್ಟ್ರಿಬ್ಯೂಷನ್ ಇದು ನಾನು ಓನಾಗಿ ಮಾಡ್ತಾರೆ. ಇದು ಡಿಸ್ಟ್ರಿಬ್ಯೂಷನ್ ಸಪೋರ್ಟ್ ಬಂದ್ಬಿಟ್ಟು ಇದು ನಾರಾಯಣ ಮೂರ್ತಿ ಸರ್. ಸೊ ಬ್ಯಾಕಿನಿಂದ ನಮ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಇಲ್ಲ ಸರ್, ಆ್ಯಕ್ಚುಲಿ ನಾನು ಎಜುಕೇಷನ್ ಎಲ್ಲ ಇಲ್ಲೇ ಓದಿದ್ದು, ಇಂಜಿನಿಯರಿಂಗ್ ಎಲ್ಲ. ಅದಕ್ಕೋಸ್ಕರ ಇಲ್ಲೇ ಇಲ್ಲಿಂದ ಟೀಮಿಂದ ಪರಿಚಯ ನಾವು ಮಾಡ್ಬೋದು.
ನಿಮ್ಮ ಪಾತ್ರ ಏನಾಗಿದೆ?
ಸರ್ ಆಕ್ಚುಲಿ ನಂದು ಇದರಲ್ಲಿ ವಿ ಜೆ ಕ್ಯಾರೆಕ್ಟರ್ ಸರ್. ಅಂದ್ರೆ ಒಂದು ವಿಡಿಯೋ ಜಾಕಿ ಕ್ಯಾರೆಕ್ಟರ್ ಮಾಡ್ತಾ ಇರ್ತೀನಿ. ಆ, ಒಂದು ಹುಡುಗಿನ ಇಷ್ಟಪಟ್ಟಿರ್ತೀನಿ. ಆ, ಮದ್ವೆ ಆಗೋ ಟೈಮಲ್ಲಿ, ಪ್ರೀ ವೆಡ್ಡಿಂಗ್ ಟೈಮಲ್ಲಿ ಒಂದು ವಿಡಿಯೋ ಲೀಕ್ ಆಗ್ಬಿಡುತ್ತೆ. ಅದನ್ನ ಮುಚ್ಚಾಕೋದಕ್ಕೆ ಏನೇನ್ ಮಾಡ್ತಾನೆ ಸರ್ಕಸ್ ಅನ್ನೋದೇ ಕಂಪ್ಲೀಟ್ ಸಿನಿಮಾ ಆಗೋಗುತ್ತೆ ಸರ್. ನನ್ನ ಪಾತ್ರ ಅದೇ, ಆ, ಆ, ಮದ್ವೆ ಆಗೋದಕ್ಕೆ ತುಂಬಾ ವೆಯ್ಟ್ ಮಾಡ್ತಿರ್ತಾನೆ. ಆ ಮದ್ವೆ ಆಗೋ ಟೈಮ್ ಬಂದಾಗ ಸ್ವಲ್ಪ ಎಡವಟ್ಗಳಾಗ್ಬಿಡುತ್ತಲ್ಲ, ಸೊ ಅದನ್ನ ಹೆಂಗೆ ದಾಟ್ಕೊಂಡ್ ಬಂದು ಮದ್ವೆ ಆಗ್ತಾನೆ ಅನ್ನೋದು ಸ್ಟೋರಿ ಸರ್.
ಚೈತ್ರ ಆಚಾರ್ ಅವ್ರು
ಅವರು ನಂದು ಅದೇ ಗರ್ಲ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್ ಇದರಲ್ಲಿ. ಸೊ ಹಾ, ಅವರು ಇದರಲ್ಲಿ ಡಾಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಎಸ್ ಸರ್, ಅಷ್ಟೇ. Okay, thank you.
Thank you so much, thank you.